ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸೋದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡ್ತಿರುವ ದೇವಾಲಯ ಕಾಳಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ. ಈ ದೇವಾಲಯ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಶ್ರೀ ಪರಮಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಕಾಳಭದ್ರಕಾಳಿ ಶಕ್ತಿಪೀಠ ಧರ್ಮದರ್ಶಿಗಳಾದ ಮುನಿಯಲ್ಲಪ್ಪರವರು ಸುಮಾರು ಮೂವತ್ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡ್ತಾ ಬಂದಿದ್ದಾರೆ. ಮಾಟಮಂತ್ರ ನಿವಾರಣೆ, ದುಷ್ಟಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ, ಮೋಕ್ಷ ನಾರಾಯಣ ಬಲಿ, ಭೂತ ನಿವಾರಣೆ, ಪ್ರೇತ ಉಚ್ಚಾಟನೆ ನಿವಾರಣೆ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಜನಾಕರ್ಷಣೆ, ಸರ್ವಸಿದ್ಧಿ ಯಂತ್ರಗಳನ್ನು ಮಾಡಿಕೊಟ್ಟಿರ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರ ತಮ್ಮ ಕಷ್ಟಗಳನ್ನು ಒಳಿತುಕೊಂಡು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಮೂವತ್ನಾಲ್ಕು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗಿರುವಂತಹ ಪುಣ್ಯಕ್ಷೇತ್ರವಾಗಿದೆ. ಎಲ್ಲಿಗೆ ಬಂದಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಿ ಆ ಮಹಾತಾಯಿಯು ಅವರ ಕೈ ಹಿಡಿದು ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿರುವಂತಹ ಕ್ಷೇತ್ರ. ವಿಶೇಷವಾಗಿ ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಸುಮಾರು ನಲವತ್ತೊಂದು ಅಡಿ ಎತ್ತರದ ಭದ್ರಕಾಳಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇವಾಲಯಕ್ಕೆ ಬಂದ ಭಕ್ತಾದಿಗಳು ತಮ್ಮ ಕಷ್ಟಗಳ ಅನುಕೂಲಕ್ಕಾಗಿ ದೇವರಂತ ಸಂಕಲ್ಪ ಸಿದ್ಧಿ ಕಳಶವನ್ನ ಭದ್ರಕಾಳಿ ದೇವಿಯ ಸುತ್ತಲೂ ಪ್ರದಕ್ಷಿಣೆ ಮಾಡಿ ಬೇವಿನ ಮರಕ್ಕೆ ಕಟ್ಟುವಂಥದ್ದು. ಈ ಕ್ಷೇತ್ರಕ್ಕೆ ಬಂದ ಭಕ್ತಾದಿಗಳಲ್ಲಿ ಯಾವುದೇ ವಾಮಾಚಾರ, ಕೆಡುಕು, ದುಷ್ಟಶಕ್ತಿಗಳ ಕಾಟದಿಂದ ಹಾಗೂ ಮಾನವನ ಸಕಲ ಸಂಕಷ್ಟಗಳನ್ನು ಬಗೆಹರಿಸಲು ಈ ಕ್ಷೇತ್ರದಲ್ಲಿ ಅಪಾರ ಶಕ್ತಿಯನ್ನು ಹೊಂದಿರುವಂತಹ ಜಗನ್ಮಾತೆ
ಶಂಭವೇ ಹಂಸ ಪಂಚಾಕ್ಷರಿ ತಾರಕ ಮಂತ್ರೋಚ್ಚರಣ ಶ್ರೀ ವಿದ್ಯಪಾಲ ಮಾತಂಗಿ ಗಾಯತ್ರಿ ಗಣಪತಿ ಸುಬ್ರಹ್ಮಣ್ಯ ಮೃತ್ಯು ನೀಲಕಂಠ ತ್ರ್ಯಂಬಕ ಜಾತವೇದ ಪ್ರತ್ಯಗ್ರ ಸದ್ಯೋ ಜಾತಾದಿ ಮಹನಿಷ್ಠಾನ ದೇವತಾ ಮಂತ್ರರಾದಿ ದೇವೂರ್ಧ್ವಕೇಶಿ ವ್ಯೋಮಕೇಶಿ ವಿದ್ಯುತ್ಕೇಶಿ ಮಮದಗ್ನಿ ಬಡುಬಡಿತ ಶುಷ್ಕಾದರ್ಪಾಲ ಪಾಲಾವರಣ ಸದಾಶಿವಂಕ ಪರೇಕ ವಿಹಾರಣಿ ಧನಾದನ ಶ್ಯಾಮ ಕರ್ಮಕಲವರೇಗ್ನೇ ಸೂತ್ರೇ ಪವಿತ್ರೇ ಸರ್ವವಿಶ್ವಾತ್ಮಕೆ ಸರ್ವಶಾತ್ಮಕೆ ಸರ್ವಧರ್ಮಾತ್ಮಕೆ ಸರ್ವತತ್ವಾತ್ಮಕೆ ಸರ್ವಲೋಕಾತ್ಮಕೆ ಸರ್ವಗುಣಾತ್ಮಕೆ ಸರ್ವಶ್ರೀಚಕ್ರಾತ್ಮಕೆ ಪಾಹಿ ಮಾಂ ಪಾಹಿ ಪಾಹಿ ಮಾಂ ಪಾಹಿ ಪಾಹಿ ಮಾಂ ಪಾಹಿ ಯಜ್ಞಂ ಪಾಹಿ ಮಾಂ. ನಮೋ ದೇವಿ ಚಂಡಿಕೆ ನಮೋ ತುಭ್ಯಂ ನಮೋ ನಮಸ್ತೆ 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 ನಮೋ ನಮಃ ನಮೋ ನಮಃ ನಮೋ ನಮಃ. ಓಂ ನಮೋ ಭಗವತಿ ದೇವಿ ಚೌಡೇಶ್ವರಿ ಸ್ವಸ್ವರೂಪಿಣಿ ದೇವತಾ ರಾಜಭಗವತಿ ದೇವತಾ. ಕರ್ಪೂರ ಕೊಡಬಲ್ಲಿ
ಮಾತಾಡಬೇಕು. ಮಾತಾಡ್ತಿದ್ರೆ ನಮ್ಗೆ ಹೆಂಗ್ ಗೊತ್ತಾಗ್ತದೆ ತಾಯಿ?
ಭದ್ರಕಾಳಿನ.
ಯಾರು?
ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಮತ್ತು ಭಾನುವಾರ ಭಕ್ತಾದಿಗಳ ಪ್ರಶ್ನೆಗಳಿಗೆ ಕ್ಷಣದಲ್ಲಿ ಸಂಪೂರ್ಣ ಪರಿಹಾರವನ್ನು ನೆರವೇರಿಸಿಕೊಡುವ ಶಕ್ತಿಯನ್ನ ಈ ಕ್ಷೇತ್ರದಲ್ಲಿ ಕಾಣಬಹುದಾಗಿದೆ. ಈ ಕ್ಷೇತ್ರದಲ್ಲಿ ಹುಣ್ಣಿಮೆ ದಿನದಂದು ಸಮಸ್ಯೆ ಇರುವಂತಹ ಭಕ್ತಾದಿಗಳೇ ಕಟ್ಟು ಹೊಡೆಯೋದು ವಿಶೇಷ. ಮೊದಲಿಗೆ ಭದ್ರಕಾಳಿ ದೇವಿಗೆ ಪೂಜೆ ಸಲ್ಲಿಸಿ ನಂತರ ನಾಲ್ಕು ತೆಂಗಿನಕಾಯಿ, ನಾಲ್ಕು ನಿಂಬೆಹಣ್ಣು ದೇವಾಲಯದ ಹೊರಗಡೆ ತೆಂಗಿನಕಾಯಿ ಮೇಲೆ ಒಂದು ನಿಂಬೆಹಣ್ಣಿಟ್ಟು ಭಕ್ತ ತೆಂಗಿನಕಾಯಿಯ ಮೇಲೆ ಒಂದು ನಿಂಬೆಹಣ್ಣನ್ನು ಇಟ್ಟು ಭಕ್ತಾದಿಗೆ ದೃಷ್ಟಿ ತೆಗೆಸಿ ಕತ್ತರಿಸೋದನ್ನ ಕಟ್ಟು ತೆಗೆಯೋದು. ನಂತರ ಭಕ್ತಾದಿಗಳು ಪಕ್ಕದಲ್ಲಿರುವಂತಹ ತೊಟ್ಟಿಯಲ್ಲಿರುವ ನೀರಿನಲ್ಲಿ ಮೂರು ಬಾರಿ ಮುಳುಗಬೇಕು. ಕಾಳಭದ್ರಕಾಳ ದೇವಿ ಮೆರವಣಿಗೆ ದೇವರು ಭಕ್ತಾದಿಗಳ ಪ್ರಶ್ನೆಗೆ ಉತ್ತರ ನೀಡೋದು ಭಕ್ತರ ಕೆಲಸ ಆಗುತ್ತೆ. ಅಂದ್ರೆ ಬಲಭಾಗಕ್ಕೆ ತಿರುಗ್ತದೆ, ಆಗೋದಿಲ್ಲ ಅಂದ್ರೆ ಎಡಭಾಗಕ್ಕೆ ತಿರುಗ್ತದೆ. ಈ ಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಹಾಗೂ ಹುಣ್ಣಿಮೆ ಅಮಾವಾಸ್ಯೆ ದಿನದಂದು ಅಮ್ಮನವರು ಭಕ್ತಾದಿಗಳ ಪ್ರಶ್ನೆಗಳಿಗೆ ನಿಂತಿರುವಾಗ ಕೆಡುಕು ದೋಷಗಳನ್ನು ಹಾಗೂ ತಮ್ಮ ತಮ್ಮ ಗೃಹದ ಬಳಿ ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಕೆಡುಕು ಪ್ರಯೋಗಗಳ ಸಂಪೂರ್ಣವಾಗಿ ಬಿಡುಗಡೆ ಮಾಡುವ ಶಕ್ತಿಯನ್ನು ಹೊಂದಿದ್ದಾಳೆ. ವೀಕ್ಷಕರೇ, ನೀವೊಂದು ಬಾರಿ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಒಂದು ತ್ರಿಶೂಲ ಮತ್ತು ಒಂದು ನಿಂಬೆಹಣ್ಣು, ಅದು ತಗೊಂಬಂದರೆ ಇಲ್ಲಿ ಅಕ್ಕಿ, ನಿಂಬೆಹಣ್ಣು, ತ್ರಿಶೂಲ, ಕಪ್ಪು ಬಟ್ಟೆ ಅದು ತಗೊಂಬಂದರೆ ಸ್ವತಃ ನಾವು ಅವ್ರ ಕೈಲೇ ಇಲ್ಲಿ ಮಾಡಿಸ್ತೀವಿ. ಒಂದು ಅರ್ಧ ಗಂಟೆ ಆಗುತ್ತೆ. ಅವ್ರಿಗೆ ಯಾವ ರೀತಿ ಮಾಡಬೇಕು ಆ ಪ್ರಯೋಗ ಅಂತ ಸ್ವತಃ ಅವ್ರು ನಾವು ಅವ್ರಿಗೆ ಹೇಳಿಸಿ ಅವ್ರ ಕೈಲೇ ಮಾಡಿಸ್ತೀವಿ. ಅದು ಮಾಡಿದ್ದಾದ್ಮೇಲೆ ತಗೊಂಡು ಸುಮ್ಮನೆ ಮನೆಯಲ್ಲಿಡಿ. ಬೆಳಗ್ಗೆ ಸಂಜೆ ಒಂದು ಹತ್ತತ್ತು ನಿಮಿಷ ನಾವು ಕೊಟ್ಟಂಥ ಮಂತ್ರ ಹತ್ತತ್ತು ನಿಮಿಷ ಸಾಕು. ಕೆಂಪು ಗಣಗಲೆ ಹೂವು ಅದರ ಬಟ್ಟೆ ಮೇಲೆ ಆ ಗಂಟು ಮೇಲೆ ಹಾಕಿ ಆ ದೇವಿ ಮಂತ್ರನ ನೂರ ಎಂಟು ಸಾರಿ ಹೇಳಿ. ತುಂಬ ಸುಲಭವಾದ ಮಂತ್ರ ಅದು. ಅಗಾಧವಾಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜಪತಪಗಳು ಮಾಡಂತೇನು ಹೇಳಲ್ಲ. ಅದು ಮಾಡೋದ್ರಿಂದ ಈಗ ಹುಣ್ಣಿಮೆಯಲ್ಲಿ ತಗೊಂಡೋಗ್ತೀರಾ, ಅಮಾಸೆ ತನಕ ಅದು ಮನೆಯಲ್ಲಿ ಮಾಡಿ ಆ ಮನೆಯಲ್ಲಿರುವಂಥ ಒಂದು ಎಂಥ ಒಂದು ದೋಷ ಇದ್ರೂ ಸಹ ಆ ಅಲ್ಲಿ ಇರೋಂಥ ಒಂದು ವಸ್ತುಗಳು, ನಿಂಬೆಹಣ್ಣು ಮತ್ತು ತ್ರಿಶೂಲ, ಕಪ್ಪು ಬಟ್ಟೆ, ಹಕ್ಕಿ ಇಂಥದನ್ನು ಪ್ರಯೋಗ ಮಾಡಿರೋಂಥದ್ದು ಎಲ್ಲ ಎನರ್ಜಿನ ತಗೊಂಡಿರುತ್ತೆ ಅದು. ಅದನ್ನು ನೆಕ್ಸ್ಟು ಬರಬೇಕಾದ್ರೆ, ಅಮಾಸೆ ದಿವಸ ಬರಬೇಕಾದ್ರೆ ಅಮ್ಮನಿಗೆ ಒಂದು ನೂರ ಎಂಟು ಸುತ್ತು ಅಥವಾ ಐವತ್ತೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಆ ನಿಂಬೆಹಣ್ಣು ಮತ್ತು ಆ ತ್ರಿಶೂಲಕ್ಕೆ ಚುಚ್ಚಿ ನೀರು ನಿವಾಳಿಸಿ ಅಮ್ಮನ ಪಾದಕ್ಕೆ ಹಾಕಿ, ಆ ಐವತ್ತೆಂಟು ಅಡಿ ಭದ್ರಕಾಳಿ ಅಮ್ಮ ಇದ್ದಾರೆ ಅವ್ರ ಪಾದಕ್ಕೆ ಹಾಕಿ, ಅಕ್ಕಿ ಮತ್ತು ಕಪ್ಪು ಬಟ್ಟೆ ಹೋಮಕ್ಕೆ ಹಾಕಿ, ನಿಂಬೆಹಣ್ಣು ಕಟ್ ಮಾಡಿ ಹಾಕಿ. ಖಂಡಿತ ಇದರಲ್ಲಿ ತುಂಬ ಎನರ್ಜಿ ಇದೆ. ಇದು ಕಾಳಿ ತಂತ್ರ ಸಾರದಲ್ಲಿರುವಂಥ ಒಂದು ವಿಶೇಷವಾದ ಒಂದು ತಂತ್ರ. ಹಾಗಾಗಿ ಇದು ಮಾಡಿ. ಮತ್ತು ಬೇರೆ ಒಂದು ತಂತ್ರನೂ ಇದೆ, ಅದು ನಾನು ಕೊಟ್ಟು ಕಳಿಸ್ತೀನಿ. ಮಾಡಿ, ರಿಸಲ್ಟ್ ಅಂತೂ ನೂರಕ್ಕೆ ನೂರು ಸತ್ಯ ಬಂದೇ ಬರುತ್ತೆ. ನೀವು ಯಾವ ಸಮಸ್ಯೆನ ತಿಳ್ಕೊತೀರೋ ಈಗ ಕಟ್ಟು ತೆಗೆಯುವಾಗ ಹೇಳಿ ಅಲ್ಲಿ ನನಗಿಂಥ ಸಮಸ್ಯೆ ಇದೆ ಅಂತ ಹೇಳಿ, ಅವರು ಅದಕ್ಕೆ ಸರಿಯಾದ ಮಂತ್ರೋಪದೇಶ ಕೊಟ್ಟು ಹೊಡಿತಾರೆ. ಪ್ರತಿಯೊಬ್ಬರು ಸಾವಧಾನವಾಗಿ ಇದನ್ನು ಮಾಡಿಸ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ಬಿಡುಗಡೆ ಆಗಬೇಕನ್ನೋದು ಈ ಕ್ಷೇತ್ರ ಪರವಾಗಿ ನಾವು ಕೇಳ್ತಾ ಇದ್ದೀವಿ. ಮಾನವನಿಗೂ ಒಂದು ಕೆಟ್ಟ ಎನರ್ಜಿ, ಕೆಟ್ಟ ದುರಾಲೋಚನೆ, ಕೆಟ್ಟ ಆಲೋಚನೆಗಳು ಎಲ್ಲ ಇರುತ್ತೆ. ಒಂದು ಸುಖದ ಕೊಂಡಿಗೆ ನನ್ನ ದುಃಖದ ಕೊಂಡಿ ಇದ್ದೇ ಇರುತ್ತೆ, ಒಂದು ದುಃಖದ ಕೊಂಡಿಗೆ ನನ್ನ ಸುಖದ ಕೊಂಡಿ ಇದ್ದೇ ಇರುತ್ತೆ. ಹಾಗೆ ಪ್ರತಿದಿನ ಪ್ರತಿನಿತ್ಯ ಮಾನವನ ಕಷ್ಟ ಮತ್ತು ನಷ್ಟಗಳಲ್ಲೇ ಅವನು ಗುರಿಯಾಗ್ತಾ ಇರ್ತಾನೆ. ಕಾರಣ ಏನಂದರೆ, ಈಗಿನ ಪ್ರಪಂಚದಲ್ಲಿ ಯಥೇಚ್ಛಕವಾಗಿ ನಡೀತಾ ಇರೋಂಥದ್ದು ನಾವು ಬರೆದಿರೋದಲ್ಲ, ಇದು ಹಿಂದೆ ಮಹನೀಯರು ಮಹರ್ಷಿಗಳು ಬರೆದಿರೋಂಥ ವಾಣಿ, ಮತ್ತು ಕಾಲಜ್ಞಾನದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರೋಂಥ ಒಂದು ಅದ್ಭುತವಾದ ಒಂದು ಮಾತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇನ್ನು ಕಲಿಯುಗದಲ್ಲಿ ಮೂಲೆ ಮೂಲೆಗೂ ಹೆಜ್ಜೆ ಹೆಜ್ಜೆಗೂ ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಮಾನವನಲ್ಲಿ ಸಹ ಈ ವಾಮಾಚಾರ, ಕೆಡಕು ದೋಷ, ಕೆಟ್ಟ ದೃಷ್ಟಿದೋಷಗಳನ್ನು ನಡೀತದೆ ಅಂತ ಅದು ಕಾಲಜ್ಞಾನದಲ್ಲಿ ಅದು ಉಲ್ಲೇಖ ಆಗಿದೆ. ಹಾಗಾಗಿ ನೋಡಿ, ಈಗ ಎಲ್ಲ ಗ್ರಾಮ ಗ್ರಾಮಗಳಲ್ಲಿಯೂ ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇರೋದು ಭದ್ರಕಾಳಿ. ಭದ್ರಕಾಳಿ ಅಮ್ಮನವರು ಎಲ್ಲ ಕಡೆ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ. ಕಾರಣ ಏನಂದರೆ, ದುಷ್ಟ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ತಾಯಿ ನೆಲೆಯಾಗೋದಂತೂ ಸಹಜವಾಗಿದ್ದೇ ಇರುತ್ತೆ. ಹಾಗಾಗಿ ತಾಯಿಯಲ್ಲಿ ಮೊರೆ ಹೋಗುವಂಥದ್ದು ಈ ಒಂದು ವಾಮಾಚಾರ, ಕೆಡಕ ದೋಷ, ದೃಷ್ಟಿದೋಷ, ಸರ್ಪದೋಷ, ಈ ನವಗ್ರಹ ಶಾಪ, ಪಿತೃಬಾಧೆ, ಇಂಥ ಅನೇಕ ಹೇಳ್ತಾ ಇದ್ರೆ ಸಾವಿರಾರು ಇದೆ. ಅದರಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತು ಹುಣ್ಣಿಮೆ ದಿವಸ ಇಲ್ಲಿ ಒಂದು ದುರ್ಗಾಮಂಡಲ ಹಾಕಿ ಅದರಲ್ಲಿ ಮಹಾತಾಯಿ ಚೌಡೇಶ್ವರಿಯನ್ನು ಕುಳಿಸಿ ಇದುವರೆಗೂ ಪೂಜೆಗಳೆಲ್ಲ ಮುಗಿತು. ಎಲ್ಲ ಆವಾಹನೆ, ಆವೇಶಗಳು, ಮೂಲಮಂತ್ರಗಳ ಸಮೇತ ಇದನ್ನು ಒಂದು ಶಕ್ತಿಯುತವಾದ ರುದ್ರಮಂತ್ರಗಳಲ್ಲಿ ಇದನ್ನು ಸಂಪೂರ್ಣವಾಗಿ ಸಿದ್ಧಿ ಮಾಡಿರೋಂಥ ಒಂದು ಕಾಯಿ ಮತ್ತು ನಿಂಬೆಹಣ್ಣು ಕಟ್ಟು ತೆಗೆಯುತ್ತೆ ಎಲ್ಲ ಪದಾರ್ಥಗಳು. ಯಾಕೆ ಇದನ್ನು ತೆಗಿತಾರೆ? ಮನೆಯಲ್ಲಿ ಅನಾರೋಗ್ಯ ಆಗಿದೆ, ತಾತ್ಕಾಲಿಕವಾಗಿ ಪರಿಹಾರ ಆಗುತ್ತೆ, ಮತ್ತೆ ಅದು ಮೈಯಂಟುತ್ತೆ. ಅದು ವಾಮಾಚಾರ ಅಥವಾ ಕೆಟ್ಟ ದೃಷ್ಟಿ, ಕೆಟ್ಟ ಒಂದು ಆಲೋಚನೆಗಳಿಂದ ಮಾನವರು ಮಾಡಿದಂಥ ಪ್ರಯೋಗ ಮನೆ ಮೇಲಿರುತ್ತೆ. ಅದು ಸಂಪೂರ್ಣವಾಗಿ ಇವತ್ತು ಕಟ್ಟು ತೆಗೆಯೋದ್ರಿಂದ ಬಿಡುಗಡೆ ಆಗುತ್ತೆ. ವ್ಯಾಪಾರ ಸ್ಥಳಗಳಲ್ಲಿ ಸರಿಯಾಗಿ ಜನಾಕರ್ಷಣೆ ಮತ್ತು ಧನ ಆಕರ್ಷಣೆ ಇರೋದಿಲ್ಲ. ಅವರು ಈಗ ಈ ಕಟ್ಟು ತೆಗೆಯೋದ್ರಿಂದ ಹೆಂಗೆ ಹೋಗುತ್ತೆ ಅಂದರೆ, ಇಲ್ಲಿ ಸಂಕಲ್ಪ ಮಾಡಿ ನಾವು ಏನದನ್ನು ಆ ಮೂಲ ಮಂತ್ರಗಳಲ್ಲಿ ಸಿದ್ಧಿ ಮಾಡಿ ಕೊಟ್ಟಿರ್ತೀವೋ ಅದನ್ನು ನೀವು ಕಟ್ಟು ಹೊಡೆಯೋ ಜಾಗದಲ್ಲಿ, ಕಟ್ಟು ತೆಗೆಯೋ ಜಾಗದಲ್ಲಿ ಅವ್ರಿಗೆ ಹೇಳಬೇಕು, ನನಗಿಂಥ ಸಮಸ್ಯೆ ಇದೆ ಅಂತ. ಆ ಸಮಸ್ಯೆಗೆ ಸರಿಯಾದ ಮಂತ್ರಗಳನ್ನು ಹೇಳಿ ಅವರು ಅದನ್ನು ಕಟ್ಟು ತೆಗಿತಾರೆ. ಒಂದು ತೆಂಗಿನಕಾಯಿ, ನಿಂಬೆಹಣ್ಣು ಮತ್ತು ವಿಭೂತಿ ಇಂಥವೆಲ್ಲ ಏನಂದರೆ ಅದು ಪ್ರಕೃತಿ ದತ್ತವಾಗಿ ಬಂದಿರೋಂಥದ್ದು, ಬಹಳಷ್ಟು ಶಕ್ತಿ ಇರೋಂಥದ್ದು. ಎಂತಹ ಮಾಂತ್ರಿಕರು ಮಾಡಿದರೂ ಸಹ ಅದು ಹುಲ್ಲು ಕಡ್ಡಿ ಹಂಗೆ ಸುಟ್ಟೋಗಬಹುದು. ಯಾಕಂದರೆ ಮಂತ್ರಗಳಿಗೆ ಆ ಶಕ್ತಿ ಇದೆ. ವಾಮಾಚಾರ ಕೆಡಕ ದೋಷಗಳನ್ನೋದೇನು ದೊಡ್ಡದೇನಲ್ಲ, ಮಾಡೋಂಥದ್ದು ಸುಲಭ, ಅದನ್ನು ತೆಗೆಯುವಂಥದ್ದು ಅಷ್ಟೇ ಸುಲಭ. ಒಂದು ಕೂದಲು ಹೆಳೆಯಲ್ಲಿ ತೆಗೆದಾಕ್ಬಿಡ್ಬೋದು, ಒಂದು ಕೂದಲು ಹೆಳೆಯಷ್ಟು ಮಾಡಬಹುದು, ಅದರಲ್ಲಿ ಮಾಡಬಹುದು. ಎರಡೂ ಅದರಲ್ಲೇ ಇದೆ, ಪಾಸಿಟಿವ್ ಮತ್ತು ನೆಗೆಟಿವ್ ಎಲ್ಲ ಎರಡರ ಅದರಲ್ಲಿದೆ. ಅದರಲ್ಲಿ ಅಗಾಧವಾಗಿ ಇರುವಂಥ ಅಮ್ಮನಿಗೆ ಯಾವುದೂ ಇಲ್ಲ. ತಾಯಿಗೆ ಮಿಗಿಲಾದ ದೇವತೆ ಯಾರೂ ಇಲ್ಲ. ತ್ರಿಮೂರ್ತಿಗಳನ್ನು ಹಡೆದಂಥ ತಾಯಿ ಜಗನ್ಮಾತೆ. ಹಾಗಾಗಿ ತ್ರಿಮೂರ್ತಿಗಳಿಗೆ ಶಕ್ತಿ ಅಲ್ಲ, ತ್ರಿಮೂರ್ತಿಗಳಿಗೆ ಮಿಂಚಿದ ಶಕ್ತಿ ಎಲ್ಲ ಜಗತ್ತು ಭೂನು ಬ್ರಹ್ಮಾಂಡದಲ್ಲಿ ಸೃಷ್ಟಿಯ ಶಕ್ತಿನೇ ಅಮ್ಮ ಆಗಿರುವಾಗ ನಾವು ಭಯಪಡೋಂಥದ್ದಾಗಲಿ ನೀವು ಭಯಪಡೋಂಥದ್ದಾಗಲಿ ಯಾವುದೂ ಇಲ್ಲ. ಎಲ್ಲ ಪಾಪಶೇಷಗಳಿಗೂ ಪರಿಹಾರ ಇರೋಂಥದ್ದು ಜಗನ್ಮಾತೆ. ಅದು ಭದ್ರಕಾಳಿ ಆಗ್ಬೋದು, ಚೌಡೇಶ್ವರಿ ಆಗ್ಬೋದು, ಯಾವುದೇ ಆಗ್ಬೋದು. ನನ್ನ ದೇವತೆ ದೊಡ್ಡದು, ನಿನ್ನ ದೇವತೆ ಚಿಕ್ಕದು ಹಂಗೆ ಬರಲ್ಲ. ತಾಯಿ ತಾಯಿನೇ. ಒಂದು ಮಂತ್ರ ಕಡಿಮೆ, ಇನ್ನೊಂದು ಮಂತ್ರ ದೊಡ್ಡದು, ಅದೆಲ್ಲ ಬರಲ್ಲ. ಭಾವನಾತೀತವಾಗಿ ಯಾವುದನ್ನು ನಂಬಿ ನೀನು ಜಪಾತಪ ಮಾಡ್ತೀಯೋ ಅದು ದೈವದತ್ತವಾಗಿ ಮಾನವನಲ್ಲಿ ಶಕ್ತಿ ಅಡಗಿರುತ್ತೆ. ಅದಕ್ಕಾಗಿ ಪ್ರತಿ ಕ್ಷೇತ್ರದಲ್ಲಿ ಹೋದಾಗ ಶ್ರದ್ಧಾ ಭಕ್ತಿಯಿಂದ ಆ ತಾಯಿ ಸೇವೆ ಮಾಡಿ. ಯಾವುದೇ ಕ್ಷೇತ್ರಕ್ಕೆ ಹೋಗಿ, ಕ್ಷೇತ್ರದಲ್ಲಿ ಬನ್ನಿ, ನೀವು ಇಲ್ಲೇ ಬರಬೇಕು, ನೀನು ಇಲ್ಲೇ ಇರಬೇಕು, ಅದು ನಮಗದು ಸರಿ ಬರಲ್ಲ.
ಅವನವನು ಇದು ನಾವು ನಮಗೆ ಗೊತ್ತಿರೋಂಥ ಒಂದು ನಮ್ಮ ಗುರುಗಳು ಏನು ಕೊಟ್ಟಿರ್ತಾರೋ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು, ನಾವು ಸುಮಾರು ಹತ್ತುವರೆ ವರ್ಷಗಳ ಕಾಲ ನಿರಂತರವಾಗಿ ಅವರ ಹತ್ರ ಸೇವೆ ಮಾಡಿ ಶ್ರೀವಿದ್ಯೆ ಉಪಾಸಕರಾಗಿ ನಾವು ಬಂದಂಥದ್ದು. ಕಾಳಿ ಭದ್ರಕಾಳಿ ಇಲ್ಲಿ ಸ್ಥಾಪನೆ ಮಾಡಿ ಸುಮಾರು ಹತ್ತು ವರ್ಷಗಳ ಕಾಲ ನನಗೆ ಭದ್ರಕಾಳಿ ಉಪಾಸಕನೆ ಉಪಾಸನೆ ಮಾಡಿಸಿದ್ದು ನನ್ನ ಗುರುಗಳು. ಇಡೀ ಕರ್ನಾಟಕದಲ್ಲಿ ಅತ್ಯಂತ ಉನ್ನತ ಸ್ಥಾನ ಪಡೆದಂಥವರು ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು. ಮೂಲೆ ಮೂಲೆಗೂ ಗೊತ್ತು. ಸುಮಾರು ನೂರೈವತ್ತರಿಂದ ಇನ್ನೂರೈವತ್ತು ಪುಸ್ತಕ ಬರೆದಿರೋಂಥ ಮಹನೀಯರು. ಅವರು ಮೂಲವಾಗಿ ಈ ಕ್ಷೇತ್ರನ ಪ್ರತಿಷ್ಠಾಪನೆ ಮಾಡಿದಂಥವ್ರು. ಹಾಗಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ನೀವು ಬಂದಿದ್ದೀರಾ. ಈಗ ಕಟ್ಟು ತೆಗೆಯಂಥ ಒಂದು ಕಾರ್ಯಕ್ರಮ ಇಲ್ಲಿರುತ್ತೆ. ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಯಲ್ಲಿ ಬಂದಂಥ ಭಕ್ತರು ಸಂಕಲ್ಪ ಸಿದ್ಧಿ ಕಳಶ ಇಲ್ಲೇನು ಬಂದ ತಕ್ಷಣ ನೀವು ಮಾಡಬೇಕಾಗಿರೋದು, ಈಗ ಈ ವಿಡಿಯೋ ನೋಡೋಂಥವ್ರು ಯಾರೇ ಆಗಲಿ ಈ ಕ್ಷೇತ್ರಕ್ಕೆ ಬಂದ ತಕ್ಷಣ ಅಮ್ಮನವರಿಗೆ ಒಂದು ಸಂಕಲ್ಪ ಸಿದ್ಧಿ ಕಳಶ. ಏನು ಸಂಕಲ್ಪ ಸಿದ್ಧಿ ಕಲಶ? ಮಾನವನಲ್ಲಿ ಏನೇ ಕೆಲಸ ಏನೇ ಆಲೋಚನೆಗಳು ಬಂದರೂ ಸಹ ಅದನ್ನೇ ಸಂಕಲ್ಪ ಅಂತಾರೆ. ಆ ಸಂಕಲ್ಪ ಸಿದ್ಧಿ ಕಲಶನ ಇಲ್ಲಿ ಕೊಡ್ತಾರೆ. ಅದನ್ನು ತಗೊಂಡು ಅಮ್ಮನವರಿಗೆ ಪ್ರದಕ್ಷಿಣೆ ಮಾಡಿ ನಿಮ್ಮ ಸಂಕಲ್ಪಗಳನ್ನೆಲ್ಲ ಹೇಳಿ ಶ್ರದ್ಧಾ ಭಕ್ತಿ ಶ್ರದ್ಧಾ ಭಕ್ತಿ ಇವೆರಡು ಕರೆಕ್ಟಾಗಿ ನಂಬಿಕೆಯಿಂದ ಹೃದಯದಲ್ಲಿ ಅವಳಿಗೊಂದು ಸ್ವಲ್ಪ ಜಾಗ ಕೊಡಿ, ತಾಯಿ ಸಂಪೂರ್ಣ ಕೂತ್ಕೊಳ್ತಾಳೆ, ಸರಿಪಡಿಸ್ಕೊಳ್ತಾಳೆ. ಇಲ್ಲಿ ಯಾಕಂದರೆ ಇಲ್ಲಿ ಪೂರ್ಣ ಸಂಪೂರ್ಣವಾಗಿ ಈ ಕ್ಷೇತ್ರದಲ್ಲಿ ಬರೀ ವಿಗ್ರಹಗಳನ್ನು ಸ್ಥಾಪನೆ ಮಾಡಿರೋದಾಗಲಿ, ಬರೀ ದೇವಸ್ಥಾನಗಳನ್ನ ಕಟ್ಟಿರೋದಾಗಲಿ ಅದಲ್ಲ. ನಿಧಿಕುಂಭ ಸ್ಥಾಪನೆ ಏನು ಮೊನ್ನೆ ನಾವು ಒಂದು ರಾಮ ರಾಮರ ದೇವಾಲಯದಲ್ಲಿ ಅಯೋಧ್ಯೆಯಲ್ಲಿ ಏನು ಮಾಡಿದ್ರು ಅಂಥ ಶಾಸ್ತ್ರೀಯವಾಗಿ ಮಾಡಿದಂಥ ಈ ಕ್ಷೇತ್ರ ಪ್ರತಿಯೊಬ್ಬರಿಗೂ ಇಲ್ಲಿ ಆಶ್ರಯ ಮತ್ತು ಪರಿಹಾರ ಎರಡು ಇರೋದ್ರಿಂದ ಬಂದಂಥ ಭಕ್ತರು ಕೇಳುವಂಥದ್ದು ಇಷ್ಟೇ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಈ ಕಟ್ಟು ತೆಗೆಯೋದಂಥ ಒಂದು ಕರಾರ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಕಟ್ಟಂದ್ರೆ ಏನಂದರೆ ಮಾನವನಲ್ಲಿ ಹಿಡಿದಿಟ್ಕೊಂಡ ಒಂದು ಎನರ್ಜಿ. ಮಾನವನಲ್ಲಿ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಹಾಗಲ್ಲ, ಎಷ್ಟೇ ಅನಾರೋಗ್ಯ ಇದ್ರೂ ಸಹ ಅದು ಮೈ ಬಿಡ್ತಾ ಇಲ್ಲ. ಆರೋಗ್ಯ ಆರೋಗ್ಯದಿಂದ ಅನಾರೋಗ್ಯ ಬಂದಿದೆ, ಅದು ಮೈ ಬಿಡ್ತಾ ಇಲ್ಲ. ವ್ಯಾಪಾರಸ್ಥರುಗಳಲ್ಲಿ ಕೈ ಬಾಯಿ ಎತ್ತಾ ಇಲ್ಲ. ಗಂಡ ಹೆಂಡತಿ ಸಮಸ್ಯೆ ಇರುತ್ತೆ. ಪ್ರತಿಯೊಂದಕ್ಕೂ ಹೇಳ್ತಾ ಹೋದರೆ ಒಂದೊಂದು ಅಲ್ಲ, ಎಷ್ಟೋ ಇರುತ್ತೆ. ಅದು ಎಲ್ಲದಕ್ಕೂ ಅದನ್ನು ಬಿಡುಗಡೆ ಮಾಡೋಂಥದ್ದೇ ಕಟ್ಟು ಅಂತ. ಈ ಕಟ್ಟು ಯಾವುದಂತ ಭದ್ರಕಾಳಿ ಕಟ್ಟು. ಭದ್ರನ ಅದು ಕಾಳಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ. ಇಲ್ಲಿ ಪಂಚಪೀಠ ಅಂತ ಹೇಳಬಹುದು. ಪಂಚಪೀಠ ಅಂದರೆ ಏನಂದರೆ ಪ್ರಕೃತಿ ದತ್ತವಾಗಿ ಪಂಚಭೂತಗಳಲ್ಲಿ ಏನು ಶಕ್ತಿ ಇದೆಯೋ ಅಂಥ ಒಂದು ಪಂಚಶಕ್ತಿಪೀಠ. ಅಂದರೆ ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಪಂಚದೇವತೆಗಳು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಅದು ಯಾವುದಂದರೆ ಕಾಳಭದ್ರಕಾಳಿ, ರಕ್ತಕಾಟೇರಮ್ಮ, ಕಾಳರಾತ್ರಿ, ವೀರಚೌಡೇಶ್ವರಿ, ಮಹಾದುರ್ಗ. ಈ ಐದು ದೇವತೆಗಳು ಪಂಚಭೂತಗಳ ಒಂದು ಸಮ್ಮಿಳನವಾಗಿ ಈ ಕ್ಷೇತ್ರದಲ್ಲಿ ನೆಲೆಯಾಗಿದೆ. ಇಂಥ ಒಂದು ಪವಿತ್ರವಾದ ಕ್ಷೇತ್ರಗಳು ಸಾವಿರಾರು ಇದೆ. ಎಲ್ಲ ಕ್ಷೇತ್ರಗಳಿಗೂ ನನ್ನ ಅನಂತ ವಂದನೆಗಳು. ಮತ್ತು ಈ ಕ್ಷೇತ್ರದಲ್ಲಿ ನಡೆಯುವಂಥ ಇವತ್ತು ಹುಣ್ಣಿಮೆ, ಆ ಹುಣ್ಣಿಮೆ ದಿನದಲ್ಲಿ ಮಾಡ್ತಿರೋಂಥ ಒಂದು ಕಾರ್ಯಕ್ರಮ ಏನಂದರೆ ಇವತ್ತು ಒಂದು ಕಟ್ಟು ತೆಗೆಯುವಂಥದ್ದು. ಇದರ ಅರ್ಥಪೂರ್ಣವಾಗಿರಬೇಕು. ಏನು ಕಟ್ಟು ತೆಗೆಯೋದಂದರೆ